ವಿರಾಜಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಆಲ್ ಇಂಡಿಯಾ ದಲಿತ್ ರೈಟ್ ಮೂವ್ಮೆಂಟ್ನ ರಾಜ್ಯ ಸಂಚಾಲಕರಾದ ಕೆವಿ ಸುನಿಲ್, ರಮೇಶ್ ಮಾಯಮುಡಿ, ಕಾರ್ಮಿಕ ವಿರೋಧಿ ನೀತಿ ನಿಯಮಗಳನ್ನು ಜಾರಿಗೆ ತಂದು ಬಡವರ ಬದುಕಿಗೆ ತೊಂದರೆ ಕೊಡುವ ಈ ಕೇಂದ್ರ ಸರ್ಕಾರವನ್ನು ತೊಲಗಿಸಬೇಕು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಲಕ್ಷ್ಮಣಗೌಡ ಅವರ ಹಸ್ತದ ಗುರುತಿಗೆ ನಮ್ಮ ಎಲ್ಲ ಸಂಘಟನೆಯ ಸದಸ್ಯರು ಮತ ಚಲಾಯಿಸಬೇಕೆಂದು ಕರೆ ನೀಡಿದರು. ಇದೇ ತಿಂಗಳ ಇಪ್ಪತ್ತಾರರಂದು ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ಮನವಿ ಮಾಡಿದರು. ಕಳೆದ ಹತ್ತು ವರ್ಷಗಳಿಂದ ಸುಳ್ಳು ಹೇಳಿ ಬಡವರ ದಿಕ್ಕು ತಪ್ಪಿಸಿ ಉದ್ಯಮಿಗಳಿಗೆ ದೇಶದ ಎಲ್ಲ ಸವಲತ್ತುಗಳನ್ನು ನೀಡ್ತಾ ಇರುವ ಈ ಮೋದಿ ಸರ್ಕಾರವನ್ನು ಕೊನೆಗಾಣಿಸಬೇಕೆಂದು ಸುನಿಲ್ ತಿಳಿಸಿದರು.
ಅತ್ಯಂತ ಮಹತ್ವಪೂರ್ಣ ಚುನಾವಣೆ ಇದೆ. ಒಂದು ವೇಳೆ ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರ ಅಥವಾ ಭಾರತೀಯ ಜನತಾ ಪಕ್ಷ ಅದರ ಮೈತ್ರಿಕೂಟ ಪುನಃ ಅಧಿಕಾರಕ್ಕೆ ಬಂದರೆ ಇನ್ನೊಂದು ಸರಿ ನಾವು ಚುನಾವಣೆಯನ್ನು ಫೇಸ್ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ. ಆ ರೀತಿಯಲ್ಲಿ ಕಾನೂನನ್ನು ತಿದ್ದುಪಡಿ ಮಾಡ್ತಾರೆ ಹಾಗೂ ಆ ರೀತಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಅವರು ಒಂದೇ ಚುನಾವಣೆಯನ್ನು ಘೋಷಣೆ ಮಾಡಿದ್ದಾರೆ. ಇದೆಲ್ಲ ಮುಂದೆ ಮಾರಕವಾದ ರೀತಿಯಲ್ಲಿ ಪ್ರಜಾಪ್ರಭುತ್ವ ನಾಶಗೊಳಿಸುವಂಥ ಕೆಲಸಗಳನ್ನು ಭಾರತೀಯ ಜನತಾ ಪಕ್ಷ ಮತ್ತು ಅದರ ಅಂಗ ಅಂಗ ಪಕ್ಷಗಳು ಮಾಡ್ತಾ ಇದ್ದಾರೆ. ಕಾರ್ಮಿಕ ಬಂಧುಗಳಲ್ಲಿ ನಾನು ಈ ಮೂಲಕ ಏನು ಮನವಿ ಮಾಡಿಕೊಳ್ತಾ ಇದ್ದೇನೆ ಅಂದರೆ, ಈಗಾಗಲೇ ನೂರು ವರ್ಷ ಇತಿಹಾಸ ಇರುವಂತಹ ನಮ್ಮ ಕಾರ್ಮಿಕ ಸಂಘಟನೆ ಎ I T C ಹಲವಾರು ಕಾನೂನುಗಳನ್ನ, ಜನಪರವಾದಂಥ ಕಾನೂನುಗಳನ್ನ ಜಾರಿ ಮಾಡಲಿಕ್ಕೆ ಹೋರಾಟ ಮೂಲಕ ಕಾರ್ಮಿಕರ ಕಾನೂನುಗಳನ್ನ ಜಾರಿ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಆ ಕಾರ್ಮಿಕ ಕಾನೂನು ಮೂಲಕ ಹಲವಾರು ಸೌಲಭ್ಯಗಳನ್ನು ಈ ದೇಶದ ಬಹುತೇಕ ಕಾರ್ಮಿಕರು ಪಡ್ಕೊಂಡಿದ್ದಾರೆ. ಈ ದೇಶದಲ್ಲಿ ಸುಮಾರು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಜನ ಕಾರ್ಮಿಕರಿದ್ದಾರೆ. ಆ ಕಾರ್ಮಿಕರ ಪೂರಕವಾದಂಥ ಕಾರ್ಮಿಕ ಕಾನೂನುಗಳನ್ನ ಜಾರಿ ಮಾಡಲಿಕ್ಕೆ ಎ I T C ಮುಖ್ಯ ಕಾರಣ ಕೊಡ್ತಾ ಇದೆ. ಇವತ್ತು ಮೋದಿ ಸರ್ಕಾರ ಬಂದ ಈ ಹತ್ತು ವರ್ಷದಲ್ಲಿ.